Belagavi ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಅಮ್ಮಣಗಿ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಪಾರಂಪರಿಕವಾಗಿ ನಡೆದುಕೊಂಡು ಬಂದಂತಹ ಕಾರ್ಯಕ್ರಮಗಳಿಗೆ ಅಡ್ಡಿಪಡಿಸುತ್ತಿರುವುದಾಗಿ ದೇವಸ್ಥಾನದ ಅರ್ಚಕರು ತಿಳಿಸಿದರು.
ಸರ್ ನಮಸ್ತೆ, ನಾವು ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ ಅಮ್ಮನಗಿ, ತಾಲೂಕು ಹುಕ್ಕೇರಿ, ಜಿಲ್ಲಾ ಬೆಳಗಾವಿ ಸರ. ನಮ್ಮ ದೇವಸ್ಥಾನದೊಳಗೆ ಏನಾಗಿದೆ ಸರ, ನಾವು ಮೂಲತಃ ಪರಂಪರೆಯಿಂದ ಮಾಡ್ಕೊಂಡು ಬಂದಂಥ ಅರ್ಚಕರು ಸರ್. ಈಗ ಏನಾಗಿದೆ ಸರ, ಹುಕ್ಕೇರಿ ತಹಸೀಲ್ದಾರ್ ಮೇಡಮ್ ಅವರು ಆಡಳಿತ ಜಾರಿಗೆ ಮಾಡ್ಕೊಂಡಾರ ಸರ್. ಆಡಳಿತ ಜಾರಿಗೆ ಮಾಡಿಕೊಂಡು ಅಲ್ಲಿ ಏನು ಮಾಡ್ತಾ ಇದ್ದಾರಂತ ಸರ, ದಿವ್ಸಕ್ಕೊಂದು ಕಾಯ್ದೆ ಜಾರಿಗೆ ಮಾಡ್ತಾರೆ ಸರ. ಅದಕ್ಕೆ ನಾವು ಏನನ್ನತ್ತೇವೆ ಅಂದ್ರೆ, ಅನುಮತಿ ಲೆಟರ್ ಕೊಡ್ರಿ ನಮಗೆ, ನೀವು ಏನೇ ಮಾಡೋದಿದ್ರು ಲೆಟರ್ ಮುಖಾಂತರ ಮಾಡಿರಿ ಅಂತಂದ್ರೆ ಇಲ್ಲಿವರೆಗೂ ನಮಗೆ ಅವರು ಆದೇಶ ಕಾಪಿ ಏನೂ ಕೊಡಾಕ್ತಾ ಇರಲ್ಲ ಸರ್. ಅದಕ್ಕಾಗಿ ನಾವು DC ಅವರಿಗೆ ಮನವಿ ಮಾಡ್ಬೇಕಂತ ಇಲ್ಲಿ ಬಂದೇವ್ರಿ ಸರ್. ಇದಾಗಿ ಸರ ಜನವರಿ 9ನೇ ತಾರೀಕು ಅವರು ಆಡಳಿತ ತೊಗೊಂಡಾರ ಸರ್. ಅವ್ರು ಏನಂತ ಆಡಳಿತ ತೊಗೊಂಡಾರ ಅಂದ್ರೆ, ಅಲ್ಲೊಂದು ವಿಶ್ವಸ್ತ ಮಂಡಳಿ ಅಂತ ಐತೆ ಸರ. ಆ ವಿಶ್ವಸ್ತ ಮಂಡಳಿಯವರು ಏನು ಮಾಡ್ತಿದ್ರಲ್ಲ ಕೆಲಸ, ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೇವೆ ಅಂಥೇಳಿ ಅವ್ರು ನಮಗೆ ಭರವಸೆ ಕೊಟ್ಟಿದ್ರು ಸರ್. ಆ ಪ್ರಕಾರ ನಾವು ಅವ್ರು ಮನವಿ ಕೊಟ್ಟಿದ್ದೆವು. ನಾವು ದೇವಸ್ಥಾನದಾಗ ಏನು ಪಾರಂಪರಿಕವಾಗಿ ಮಾಡ್ಕೊತ ಬಂದೀವಿ, ಇದಕ್ಕೆ ನೀವು ಧಕ್ಕೆ ಹಚ್ಚಬಾರ್ದಂದಾಗ ಅವರು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ರು ಸರ್. ಆ ಮನವಿ ಪತ್ರ ಭೀ ಕೊಟ್ಟಿದ್ದೆವು. ಆದರೂ ಈಗ ನಮ್ಮ ತಲತಲಾಂತರದಿಂದ ಮಾಡ್ಕೊಂಡು ಬಂದಂಥ ಕೆಲವೊಂದಿಷ್ಟು ಕಾರ್ಯಕ್ರಮಗಳಿಗೆ ಅವರು ಅಡಚಣೆ ಮಾಡತ್ತಾರ ಸರ್. ನೀವು ಗೌರ್ಮೆಂಟ್ಗೆ ಇಷ್ಟು ಕೊಡಬೇಕು, ನೀವು ಇಷ್ಟು ತಗೋಬೇಕು ಅಂತೇಳಿ. ನಾವೇನಂತೀವಿ, ಬಾಯಿ ಮಾತಲೇ ಬ್ಯಾಡ್ರಿ ಮೇಡಮ್ಮ, DC ಅವ್ರು ಆದೇಶ ಮಾಡ್ಯಾರಲ್ರಿ, ಅವ್ರ ಆದೇಶ ಪತ್ರ ನಮಗೆ ಕೊಡ್ರಿ, ನಾವು ಕೊಡ್ತೇವೆ ಅಂತ ಹೇಳಿರಿ ಸರ್. ಗುಡಿ ಲಾಕ್ ಹಾಕಿಲ್ಲ ಸರ. ನಮಗೆ ದೇವಸ್ಥಾನದಾಗ ಅನ್ಯಾಯ ಆಗಂತೆ ನಾವು ಅವರಿಗೆ ಪ್ರತಿಯೊಂದು ಸಲ ಎಷ್ಟೋ ಸಲ ಮನವಿ ಮಾಡಿದ್ರು ನಮಗೆ ಅವರ ಸ್ಪಂದಿಸಲಿಲ್ಲ ಅಂತೇಳಿ ನಾವಿಲ್ಲಿ ಡೈರೆಕ್ಟಾಗಿ DC ಅವ್ರಿಗೆ ಮನವಿ ಕೊಡ್ಬೇಕಂತ ಬಂದೇವ್ರಿ ಸರ್. ಚಂದ್ರಶೇಖರ್ ಪೂಜಾರಿ ಸರ್.
ಸೋಮವಾರ ಮೀಟಿಂಗ್ ಕರೆದ್ರು ಸರ್ ನಮ್ಮನ್ನ. ಸೋಮವಾರ ಮೀಟಿಂಗ್ ಕರೆದ್ರು, ನಮ್ಮ 5 ಗಂಟೆ ಆಗಿತ್ತು ರೀ. 5 ಗಂಟೆ ಆ ಟೈಮ್ದಾಗ ನಾವು ಏನು ಹೇಳಿದ್ವು, ನಮ್ಮದು ಪಲ್ಲಕ್ಕಿ ಟೈಮ್ ಆಗೈತಿ, ನಾವು ಪಲ್ಲಕ್ಕಿ ತರ್ತೇವೆ, ನಮ್ಮನ್ನ ಬಿಡ್ರಿ ಅರ್ಚಕರನ್ನ ಅಂದೆವು. ಇಲ್ಲ, ನಾವು ಪಲ್ಲಕ್ಕಿ ನಾವು ತರೋರ, ನೀವು ತರೋದಿಲ್ಲ ತವ್ರ ದಬ್ಬಾಳಿಕೆಯಿಂದ ಮಾಡಿ ನಮ್ಮ ಕಡೆ ಯಾವುದೇ ರೀತಿ ಇದನ್ನು ಮಾಡಲ್ದೇ ಹೋಗಿ ನಿನ್ನೆ ಅವು ಸೋಮವಾರ ದಿವಸ ರಾತ್ರಿ 10 ಗಂಟೆಗೆ ಕೀಲಿಯನ್ನು, ದೇವಸ್ಥಾನದ ಕೀಲಿಯನ್ನು ಒಡೆದು ಮತ್ತು ನಮ್ಮ ಟೇಜ್ರಿಯನ್ನು ಒಡೆದು ಪಲ್ಲಕ್ಕಿ ತೆಗೆದುಕೊಂಡು ದೇವಸ್ಥಾನಕ್ಕೆ ಬಂದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಸರ್ ಊರವರು. ಮೂಲ ಅರ್ಚಕರು ನಾವು. ಶಿವಾನಂದ ರಾಚಯ್ಯ ಪೂಜಾರಿ.
ಹುಕ್ಕೇರಿ ತಹಶೀಲ್ದಾರ್ ಅವರು ಆಡಳಿತ ಜಾರಿ ಮಾಡಿ ದಿನಕ್ಕೊಂದು ಆದೇಶವನ್ನು ಜಾರಿ ಮಾಡುತ್ತಿದ್ದು, ನೀವು ಜಾರಿ ಮಾಡಿರುವಂತಹ ಆದೇಶ ಪತ್ರವನ್ನು ಗ್ರಾಮಸ್ಥರಿಗೆ ಹಸ್ತಾಂತರಿಸುವಂತೆ ಆಗ್ರಹಿಸಿದರು. ಆದರೆ ಇಲ್ಲಿಯವರೆಗೂ ಯಾವುದೇ ರೀತಿಯ ಆದೇಶ ಪತ್ರವನ್ನು ಹಸ್ತಾಂತರಿಸಲಾಗಿಲ್ಲ. ಆದ ಕಾರಣ ಅಮ್ಮನಗಿ ಗ್ರಾಮದ ಅರ್ಚಕರು ಜಿಲ್ಲಾಧಿಕಾರಿಗೆ ಬುಧವಾರ ಮನವಿ ಸಲ್ಲಿಸಿದರು. ವಿನೋದ್ ಕೋಲ್ಕಾರ್, KNN Kannada, Belagavi.